ಜೈ ಭೀಮ್ ಬಂಧುಗಳೇ, ಇವತ್ತು ನಮ್ಮೆಲ್ಲರ ಹೆಮ್ಮೆಯ ದಿನ ನವೆಂಬರ್ ಇಪ್ಪತ್ತಾರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಕಠಿಣ ಶ್ರಮದಿಂದ ಈ ದೇಶದ ಕಟ್ಟ ಪ್ರಜೆಗೂ ನ್ಯಾಯವನ್ನು ದೊರಕಿಸಬೇಕು, ಈ ದೇಶದ ಮಹಿಳೆಯರಿಗೂ ಅವ್ರದ್ದೇ ಆದಂಥ ಸ್ವತಂತ್ರ ಸಿಗಬೇಕಂತೇಳಿ ತಮ್ಮ ಏನು ಒಂದು ವಿವೇಚನೆಯಿಂದ ಈ ದೇಶಕ್ಕೆ ಬರೆದು ಕೊಟ್ಟರು. ಅದೇ ಈ ನವೆಂಬರ್ ಇಪ್ಪತ್ತಾರು ಬಂಧುಗಳೇ. ಹಾಗಾಗಿ ಈ ದೇಶದಲ್ಲಿ ಸಮಾನತೆ, ಜಾತಿ ವ್ಯವಸ್ಥೆ, ಆರ್ಥಿಕವಾಗಿ, ಆ, ಸಾಮಾಜಿಕವಾಗಿ ಈ ದೇಶದ ಜನರು ಮೇಲ್ ಬರಬೇಕು, ವಿದ್ಯಾವಂತರಾಗಬೇಕಂತೇಳಿ ಕೊಟ್ಟಂತ ಈ ನವೆಂಬರ್ ಇಪ್ಪತ್ತಾರ ಸಂವಿಧಾನ ದಿನ. ಹಾಗಾಗಿ ಪ್ರತಿಯೊಬ್ಬ ಈ ದೇಶದ ಜನ ಜನರಿಗೆ ನಾನು ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನದ ಶುಭಾಶಯನ ಕೋರ್ತೇನೆ. ನನ್ನ ಹೆಸರು ಶ್ರೀಧರ್ ಕಂದಗಲ್, ಕರ್ನಾಟಕ ದಲಿತ ವಿಮೋಚನಾ ಹುಬ್ಬಳ್ಳಿಯ ಶಹರ ಅಧ್ಯಕ್ಷರು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.